ಮೊದಲು ಗಿಡಗಳಿಗೆ ಬೇಕಾಗಿರುವಂಥದ್ದು ಗೊಬ್ಬರಗಳನ್ನ ತರಿಸಿದ್ದೀನಿ ಆಯಿತಾ, ನೆಡೋದಕ್ಕೆ ಫ್ರೆಂಡ್ಸ್. ಹಾಗೆ ಏನೇನು ತರಿಸಿದ್ದೀನಿ ಮತ್ತು ಯಾವ ಬ್ರ್ಯಾಂಡಿಗೆ ತರಿಸಿದ್ದೀನಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಬುಟ್ಟಿ ನಾನು ಇದು ಅಡಿಕೆದು ಕಸ, ಅಂದರೆ ನಾವು ಅಡಿಕೆ ಕೊಯ್ಲು ಮಾಡಿದಾಗೆಲ್ಲ ನಮಗೆ ಅಂದರೆ ಮ್ಯಾಂಗೋಲೆ ಇದು ಆಲ್ ಸೀಸನ್ ಆಗ್ತದಂತೆ ಆ ಗಿಡ. ಆದರೆ ಇನ್ನೂ ಹಾಕೊಂಡೇ ಇಲ್ಲ, ಆಲ್ ಸೀಸನ್ ಅಂತ ಹೇಳ್ತಾರೆ, ಆದರೆ ಇನ್ನೂ ಹಾಕೊಂಡಿಲ್ಲ ಫ್ರೆಂಡ್ಸ್. ಇದೆಲ್ಲ ಗಿಡಗಳನ್ನ ಎಲ್ಲಿಂದ ತಂದಿದ್ದು ಅಂತಂದರೆ ಕುಂದಾಪುರ ಬ್ರಹ್ಮಾವರ ಅನ್ನಪೂರ್ಣ ನರ್ಸರಿ ಉಂಟು ನೋಡಿ, ಅಲ್ಲಿಂದ ತಂದಿರೋದು ಅಣ್ಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮದು ತಿಂಡಿಯರನ್ನು ಆಗಿ ಪ್ರತಿದಿನ ಮಾಡುವಂಥ ಕೆಲಸಗಳನ್ನೆಲ್ಲ ಶುರು ಮಾಡಿದ್ದೀವಿ. ಮತ್ತು ಇವತ್ತು ಮಳೆ ಕಡಿಮೆ ಇದೆ ಬೆಳಗ್ಗೆಯಿಂದ, ಬಿಸಿಲು ಬಂದಿದೆ. ಹಾಗೆ ನಾನು ಬಟ್ಟೆಗಳನ್ನೆಲ್ಲ ಒಣಗಿಸಿದ್ದೀನಿ ಫ್ರೆಂಡ್ಸ್. ಇನ್ನು ಎಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗ್ತದೆ ಅಂತ ಗೊತ್ತಿಲ್ಲ. ಮೋಡ ಇದೆ ಆ ಕಡೆಗೆ, ಅಂದರೆ ಇನ್ನೊಂದು ಬೆಟ್ಟದಲ್ಲಿ ಮೋಡ ತುಂಬಿದೆ. ಹಾಗೆಲ್ಲ ಇದ್ದರೆ ಮಳೆ ಬರ್ತದೆ ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನು ಅಮ್ಮ ಮತ್ತು ಅಣ್ಣ ಹೋಗಿದ್ದಾರೆ ಇವತ್ತು ತೋಟಕ್ಕೆ ಹಸಿವಿಗೆ. ನಾನು ಮನೆಯಲ್ಲೇ ಇದ್ದೀನಿ, ಮನೆ ಕೆಲಸ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇದೆ ಅಂತ ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಶುರು ಮಾಡೋಣ. Let's go friends. Friends, ನಮ್ಮನೆ ಬೀರ ಮಲಗಿರೋ ಸ್ಟೈಲ್ ನೋಡಿ ಬೈಕಲ್ಲಿ. ಬೀರ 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 ಬೀರಣ್ಣ ಎದ್ದೇಳಣ್ಣ, ಬೀರಣ್ಣ ಬೀರಣ್ಣ ಬೀರಣ್ಣ. ನೋಡಿ, ಬೀರನ್ ಕದ್ರಲ್ಲೇ ಸಿಂಗರೇ ಒಯ್ಯಾಗ್ತಾ ಇದ್ದಾಳೆ. ಬೀರಾ ಬೀರಾ. ಒಂದೇ ಸಮನೆ ಗಂಟ್ಲು ಹರ್ಕೊಂಡು ಕೂಗ್ತಾ ಇತ್ತು ಸಿಂಗರಿ. ಈಗ ಶಾಂತ ಆಗಿದೆ ನೋಡಿ, ಕಚ್ಕೊಟ್ಟು ಹಸಿ ಹುಲ್ಲು ಹಾಕಿದ ಮೇಲೆ ಖುಷಿ ಈಗ ಅಲ್ಲ. ಅದಕ್ಕೆ ಕೂಗೋದು ಅವಳು ನನ್ನ ಮಾತು ಕೇಳ್ಕೊಂಡು.
ನೋಡಿ ಈಗ ಈ ಕಡೆ ನೋಡೋದಕ್ಕೂ ಫ್ರೀ ಇಲ್ಲ, ಅಷ್ಟು ಬಿಸಿ. ಮತ್ತು ನೋಡಿ ಫ್ರೆಂಡ್ಸ್, ದಿನಕ್ಕೆ ನಮಗೆ ಎರಡು ಹೊರೆ ಹಸಿ ಹುಲ್ಲು ಬೇಕು. ಅಣ್ಣ ಮತ್ತು ಅಮ್ಮ ಮಾಡಾಯಿತು, ಇನ್ನು ಕೋಳಿಗಳನ್ನ ಬಿಡೋದಷ್ಟೇ ಬಾಕಿ.
ಫ್ರೆಂಡ್ಸ್, ಒಂದಿಷ್ಟು ಹಣ್ಣಿನ ಗಿಡಗಳನ್ನ ತರಿಸಿದ್ದೆ, ಅದಕ್ಕೆ ಫ್ಲಿಪ್ಕಾರ್ಟಿಂದ ಗೊಬ್ಬರವನ್ನು ಆರ್ಡರ್ ಮಾಡಿದ್ದೆ.
ಗಿಡಗಳನ್ನ ತಂದಿದ್ದೀವಿ ಮತ್ತು ಅದನ್ನು ನಾನು ಹೇಗೆ ನೆಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಗಿಡಗಳಿಗೆ ಬೇಕಾಗಿರುವಂಥದ್ದು ಗೊಬ್ಬರಗಳನ್ನ ತರಿಸಿದ್ದೀನಿ ಆಯಿತಾ, ನೆಡೋದಕ್ಕೆ ಫ್ರೆಂಡ್ಸ್. ಹಾಗೆ ಏನೇನು ತರಿಸಿದ್ದೀನಿ ಮತ್ತು ಯಾವ ಬ್ರ್ಯಾಂಡಿಗೆ ತರಿಸಿದ್ದೀನಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಬೇಕು ಅಂದರೆ ನೀವು ಕೂಡ ಆರ್ಡ್ರ್ ಮಾಡಿ ತಗೊಳ್ಬೋದು, ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಫ್ರೆಂಡ್ಸ್, ಮತ್ತು ನಾನು ಇದು ಬಂದು ವರ್ಮಿ ಕಾಂಪೋಸ್ಟ್ ಆಯಿತಾ. ಇದು ಫ್ರೆಂಡ್ಸ್ ನಿಮಗೆ ಉಲ್ಟಾ ಕಾಣಿಸ್ತಾ ಇದೆ ನೇಮ್ ಬಂದು, ಏಕೆಂದರೆ ನಾನು ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಹಾಗಾಗಿ ಉಲ್ಟಾ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಬ್ಯಾಕ್ ಕ್ಯಾಮ್ರಾದಿಂದ ಒಂದು ರೌಂಡ್ ಹಾಕಿರ್ತೀನಿ. ಇದರ ನೇಮ್ ಬಂದು ಪ್ರಾಡಕ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಓಪನ್ ಮಾಡಿಲ್ಲ, ಅದನ್ನು ಓಪನ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಐದೈದು ಕೆ ಜಿ ಆರ್ಡ್ರ್ ಮಾಡಿದ್ದೀನಿ. ಇದು ಐದು ಕೆ ಜಿ ವರ್ಮಿ ಕಾಂಪೋಸ್ಟ್ ಐದು ಕೆ ಜಿ, ಆಮೇಲೆ ಕೋಕೋ ಪೀಟ್ ಐದು ಕೆ ಜಿನ ಆರ್ಡ್ರ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಅಷ್ಟೇ. ಇದರ ಪ್ಯಾಕಿಂಗ್ ಬಂದು ಈ ಚೀಲದಲ್ಲಿ ಬಂದಿದೆ ಫ್ರೆಂಡ್ಸ್. ಇದೊಂಥರ ಕ್ಯೂಟ್ ಬ್ಯಾಗ್ ನೋಡಿ, ನಮಗೆ ತೋಟಕ್ಕಲ್ಲಿ ಹೋಗಿ ಅಡಿಕೆ ಆರಿಸ್ಕೊಂಡು ಬರೋದಕ್ಕೆಲ್ಲ ಜೋಕಾಗ್ತದೆ ಫ್ರೆಂಡ್ಸ್ ಈ ಬ್ಯಾಗು. ಹಾಗೆ ಓಪನ್ ಮಾಡಿದ್ದೆ ನಾನು, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದೊಂದು ವರ್ಮಿ ಕಾಂಪೋಸ್ಟ್ ಬ್ಯಾಗು, ಆಮೇಲೆ ಇದು ಯುಗಾವೋ ಇರಬೇಕು ನೇಮ್ ಬಂದು ಯುಗಾವೋ ಫ್ರೆಂಡ್ಸ್. ಇದು ಬಂದು ಆಮೇಲೆ ಇದು ಬಂದು ಕೋಕೋಪೀಟ್. ಕೋಕೋಪೀಟು ಅಷ್ಟೇ ಫ್ರೆಂಡ್ಸ್, ಸಖತ್ ಬಂದಿದೆ. ನಾವು ಮನೆಯಲ್ಲೇ ರೆಡಿ ಮಾಡ್ಬೋದು, ಆದರೆ ಎಂತ ಹೇಳಿ ಅದು ಈ ಥರ ಸಣ್ಣ ಸಣ್ಣ ಪೌಡ್ರ್ ಮಾಡೋದಕ್ಕೆ ಆಗೋದಿಲ್ಲ, ಕಷ್ಟ. ಅದು ಹೆಂಗೆ ಮಾಡ್ತಾರಂತ ಗೊತ್ತಿಲ್ಲ, ಮಿಕ್ಸಿಲೆಲ್ಲ ಹಾಕಿ ಮಾಡೋಕೆ ಆಗೋದಿಲ್ಲ ಫ್ರೆಂಡ್ಸ್. ಕೆಲವೊಂದಿಷ್ಟು ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ ಕೋಕೋಪೀಟ್ ಮಾಡೋದನ್ನು, ಅವ್ರು ಮಿಕ್ಸಿ ಜಾರಲ್ಲಿ ಹಾಕಿ ತಿರ್ಸಿ ಈ ಥರದಲ್ಲೆಲ್ಲ ಮಾಡ್ತಾರೆ, ಅದೆಲ್ಲ ಆಗೋದಿಲ್ಲ ಫ್ರೆಂಡ್ಸ್. ಅವ್ರು ಹೆಂಗೆ ಮಾಡ್ತಾರಂತ ಗೊತ್ತಿಲ್ಲ, ಬಟ್ ನಾನು ಕೂಡ ಟ್ರೈ ಮಾಡಿ ನೋಡಿದೆ, ಆಗಲಿಲ್ಲ. ಇನ್ನು ಸಿಂಪಲ್ ಮೆಥಡ್ ಏನಾದ್ರು ಈ ಥರ ನೀವು ಕೂಡ ತಿಳಿಸಿ ಕೋಕೋಪೀಟ್ ಮಾಡೋದನ್ನು. ಹಾಗೆ ಫ್ರೆಂಡ್ಸ್, ಇದು ನೋಡಿ ಕೋಕೋಪೀಟು ಕೂಡ ಅಷ್ಟೇ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಇದು ಕೋಕೋಪೀಟ್ ಬ್ಯಾಗು ಐದು ಕೆ ಜಿ ಉಂಟು, ತುಂಬ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಅಷ್ಟೇ. ಇದು ಬಂದು ವರ್ಮಿ ಕಾಂಪೋಸ್ಟ್ ನೋಡಿ, ಇದನ್ನೆಲ್ಲದಕ್ಕೂ ಕೂಡ ಎಲ್ಲ ಯೂಸ್ ಮಾಡ್ಬೋದು, ಗೊತ್ತಿದೆಯಲ್ಲ ನಿಮಗೆ. ಗಿಡಗಳಿಗೆ, ತರಕಾರಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆ, ಹೀಗೆ ಎಲ್ಲದಕ್ಕೂ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆಗೆ ಸುಮಾರು ಗಿಡಗಳು ಬಂದಿದೆ. ಯಾವ ಯಾವ ಗಿಡಗಳುಂಟು ಮತ್ತು ಎಲ್ಲಿಂದ ತಂದಿದ್ದೀವಿ ಮತ್ತು ಇದರಲ್ಲಿ ಯಾವ್ಯಾವ ಜಾತಿ ಗಿಡಗಳು ಉಂಟು ಅಂತೆಲ್ಲ ನಿಮ್ಗೆ ಇವಾಗ ತಿಳಿಸ್ತೇನೆ. ಮತ್ತು ಇವತ್ತು ನೆಡಬೇಕು ಫ್ರೆಂಡ್ಸ್, ತಂದು ಒಂದು ವಾರ ಆಯಿತು. ಇವತ್ತು ನಾನು ಅಂದರೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನೆಡಬೇಕು. ಹಾಗೆ ಫ್ರೆಂಡ್ಸ್, ಇದೊಂದು ಮ್ಯಾಂಗೋ ಗಿಡ. ಆಮೇಲೆ ಇದು ಯಾವ್ಯಾವುದೋ ಬೇರೆ ಬೇರೆ ತಳಿ ಉಂಟು ಫ್ರೆಂಡ್ಸ್. ಅಂದರೆ ಮ್ಯಾಂಗೋಲೆ ಇದು ಆಲ್ ಸೀಸನ್ ಆಗ್ತದಂತೆ ಆ ಗಿಡ. ಆದರೆ ಇನ್ನೂ ಹಾಕೊಂಡೇ ಇಲ್ಲ, ಆಲ್ ಸೀಸನ್ ಅಂತ ಹೇಳ್ತಾರೆ, ಆದರೆ ಇನ್ನೂ ಹಾಕೊಂಡಿಲ್ಲ ಫ್ರೆಂಡ್ಸ್. ಇದೆಲ್ಲ ಗಿಡಗಳನ್ನ ಎಲ್ಲಿಂದ ತಂದಿದ್ದು ಅಂತಂದರೆ ಕುಂದಾಪುರ ಬ್ರಹ್ಮಾವರ ಅನ್ನಪೂರ್ಣ ನರ್ಸರಿ ಉಂಟು ನೋಡಿ, ಅಲ್ಲಿಂದ ತಂದಿರೋದು, ಅಣ್ಣ ಹೋಗಿ ತಂದಿದ್ದು. ಇದು ಹಲಸು. ಆಮೇಲೆ ಇದು ಒಂದು ಪೊಮೊಗ್ರಾನೇಟ್ ನೋಡಿ. ಪೊಮೊಗ್ರಾನೇಟ್ಗೆ ಎರಡು ಕಾಯಿ ಹಾಕೊಂಡಿತ್ತು, ನಮ್ಮನೆ ಕೋಳಿ ಬಂದು ತಿಂದುಬಿಟ್ಟಿದೆ. ಆಮೇಲೆ ಇದು ಒಂದು ಮ್ಯಾಂಗೋ ವಿದೇಶಿ ತಳಿ, ಇದು ರೆಡ್ ಆಗ್ತದಂತೆ ನೋಡಿ. ಇದು ಇದೇ ಬ್ಯಾಚ್ ಬಂದು ರೆಡ್ ಅಂತ ಇದು ಫ್ರೆಂಡ್ಸ್, ವಿದೇಶಿ ತಳಿ ಇದು ಮ್ಯಾಂಗೋ ಇದು. ಅದಾದಮೇಲೆ ಇದು ಒಂದು ಹಲಸು. ಇದು ಯಾವುದು ಅಂತಂದರೆ ಫ್ರೆಂಡ್ಸ್ ಸೂಪರ್ ಅರ್ಲಿ ತಳಿಯಂತೆ, ಹಲಸು ಬಂದು ಸೂಪರ್ ಅರ್ಲಿ ಫ್ರೆಂಡ್ಸ್. ಗಿಡಗಳೆಲ್ಲ ಚೆನ್ನಾಗಿದೆ. ಇದು ಬಂದು ಇದು ರೆಡ್ ಇದೆಯಲ್ಲ ಫ್ರೆಂಡ್ಸ್, ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ ಗಿಡಕ್ಕೆ. ಅದಾದಮೇಲೆ ಇದಕ್ಕೆಲ್ಲ ಟೂ ಹಂಡ್ರೆಡ್ ಅಂತ ಅನ್ನಿಸ್ತದೆ ಎಲ್ಲದಕ್ಕೂ. ಇದಕ್ಕೂ ಟೂ ಹಂಡ್ರೆಡ್, ಇದಕ್ಕೆ ಟೂ ಹಂಡ್ರೆಡು. ಇದು ಒಂದೇ ಕಾಸ್ಟ್ ಇದೆ ಫ್ರೆಂಡ್ಸ್, ಫೈವ್ ಹಂಡ್ರೆಡ್ ರುಪೀಸು. ಆಮೇಲೆ ಅದೆಲ್ಲನೂ ಟೂ ಹಂಡ್ರೆಡ್ ಟೂ ಹಂಡ್ರೆಡು. ಇದೆಲ್ಲನೂ ತುಂಬ ಅಂದರೆ ತಿಳಿ ವೀಕ್ ಆಗಿಬಿಟ್ಟಿದೆ ಗಿಡಗಳೆಲ್ಲ ನೋಡಿ, ಏನು ಕಾಂಪೋಸ್ಟ್ ಇಲ್ಲದೇ ಇದನ್ನೆಲ್ಲ ಚೆನ್ನಾಗಿ ನೆಡಬೇಕು ಫ್ರೆಂಡ್ಸ್. ನೋಡಿ, ಪೊಮೊಗ್ರಾನೇಟ್ ಎರಡು ಕಾಯಿ ಹಾಕೊಂಡಿತ್ತು, ನಮ್ಮನೆ ಕೋಳಿ ತಿಂದುಬಿಡ್ತು. ಇದೊಂದು ಗಿಡ ತುಂಬ ಚೆನ್ನಾಗಿದೆ, ಅಂದರೆ ಎಲೆಗಳೆಲ್ಲ ಹಸಿರು ಹಾಕ್ಕೊಂಡಿದೆ. ಇದು ಕೂಡ ಅಷ್ಟೇ, ಎರಡು ವರ್ಷ ಆಯ್ತಂತೆ ಈ ಗಿಡಕ್ಕೆ ಫ್ರೆಂಡ್ಸ್. ಇದೆಲ್ಲನೂ ಬೇಸಿಗೆಯಲ್ಲಿ ಮಾಡಿದ್ದಂತೆ, ಈ ಹೋದ ಬೇಸಿಗೆಯಲ್ಲಿ ಒಂದು ವರ್ಷ ಆಗಿರ್ಬೋದು ಇದಕ್ಕೆಲ್ಲ. ಇದಕ್ಕೆ ಮಾತ್ರ ಎರಡು ವರ್ಷ.
ಫ್ರೆಂಡ್ಸ್, ನಾನು ಮೊದಲನೇ ಹಂತದಲ್ಲಿ ಈ ರೀತಿ ಮೂರು ರೀತಿಯ ಗೊಬ್ಬರವನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೋಕೋಫೀಟ್, ವರ್ಮಿ ಕಾಂಪೋಸ್ಟ್, ಅದಾದ ನಂತರ ಫರ್ಟಿಲೈಸರ್ ನನ್ನ ಹತ್ರ ಇತ್ತು, ಒಂದು ಕೆ ಜಿ ಅದನ್ನೇ ಬಳಸಿದ್ದೀನಿ. ಇದಲ್ಲದೆ ನಾವು ಮನೆಯಲ್ಲಿರುವಂಥ ಕೆಲವೊಂದಿಷ್ಟು ವಸ್ತುಗಳನ್ನ ಕೂಡ ಬಳಸ್ಕೋಬೋದು. ಹಾಳಾಗಿರುವಂಥ ಮಾತ್ರೆಗಳನ್ನಾಗಿರ್ಬೋದು, ಹಾಗೆ ಹಣ್ಣಿನ ಸಿಪ್ಪೆಗಳನ್ನೆಲ್ಲ ಒಣಗಿಸಿ ಪೌಡ್ರ್ ಮಾಡಿ ಹಾಕ್ಬೋದು. ಮತ್ತು ಸಗಣಿಯನ್ನು ಕೂಡ ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಹಾಕ್ಬೋದು. ಮತ್ತು ಮೊಟ್ಟೆ ಸಿಪ್ಪೆಗಳನ್ನು, ತರಕಾರಿ ಸಿಪ್ಪೆಗಳನ್ನೆಲ್ಲ ಒಣಗಿಸಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಇರ್ತದೆ ಗ್ರೋತ್ಗೆ, ಗಿಡಗಳ ಬೆಳವಣಿಗೆಗೆ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಅದನ್ನು ಇನ್ನೊಂದು ಬಾರಿ ಕೊಡ್ತೀನಿ. ಈಗ ಇದಿಷ್ಟನ್ನೇ ಮಿಕ್ಸ್ ಮಾಡಿ ಹಾಕ್ತಾ ಇರೋದು.
ಫ್ರೆಂಡ್ಸ್, ಇನ್ನೊಂದು ಬುಟ್ಟಿ ನಾನು ಇದು ಅಡಿಕೆದು ಕಸ, ಅಂದರೆ ನಾವು ಅಡಿಕೆ ಕೊಯ್ಲು ಮಾಡಿದಾಗೆಲ್ಲ ನಮಗೆ ಅಡಿಕೆ ತುಂಬೋಗೆಲ್ಲ ಈ ಥರದೊಂದು ಕಸ ಸಿಗ್ತದೆ. ಇದು ತುಂಬ ಒಂಥರ ಫರ್ಟಿಲೈಸರ್ ಕಾಂಪೋಸ್ಟ್ ಇದು ಥರನೇ ಫ್ರೆಂಡ್ಸ್, ತುಂಬ ಚಲೋ ಆಗ್ತದೆ ಇದು ಗಿಡಕ್ಕೆ ಹಾಕೊಡೋದ್ರಿಂದ. ಬೇರೆ ಹಿಡಿಯೋದಕ್ಕಾಗಲಿ ಮತ್ತು ಕಪ್ಪು ಗೊಬ್ಬರ ಆಗಿ ಚೆಂದ ಆಗ್ತದೆ ಫ್ರೆಂಡ್ಸ್. ಮತ್ತು ಗಿಡಗಳು ಕೂಡ ಚೆನ್ನಾಗಿ ಬೆಳೀತದೆ. ನಾನು ಯಾವಾಗಲೂ ಅಡಿಕೆ ಕೊಯ್ಲಾದಾಗಲೆಲ್ಲ ಇದನ್ನು ಒಟ್ಟು ಮಾಡಿ ಒಂದು ಚೀಲದ ತುಂಬ ಇಟ್ಕೊಂಡಿರ್ತೀನಿ. ನಾನು ತರಕಾರಿ ಗಿಡಕ್ಕೆ ಎಲ್ಲನೂ ಹಾಕ್ಕೊಡ್ತಾ ಇರ್ತೀನಲ್ಲ, ಅದಕ್ಕೆ ಬೇಕಾಗ್ತದೆ. ಹಾಗಾಗಿ ಇಟ್ಕೊಂಡಿರ್ತೀನಿ ಒಂದೆರಡು ಚೀಲ ಆಗುವಷ್ಟು ತುಂಬಿ. ಈಗ ಇದೊಂದು ಬುಟ್ಟಿ ತಗೊಂಡಿದ್ದೀನಿ ಈ ಹಣ್ಣಿನ ಗಿಡಗಳಿಗೆ ಹಾಕುವ ಹೇಳಿ. ಆಮೇಲೆ ಗ್ರೋ ಬ್ಯಾಗ್ಸ್ ಉಂಟು, ಇದರಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಮಣ್ಣು ಹಾಕಿ ನೆಡಬೇಕು ಫ್ರೆಂಡ್ಸ್. ಹಾಗೆ ಹೀಗೆ ನಾನು ಗಿಡಗಳನ್ನ ನೆಡ್ತಾ ಇದ್ದೀನಿ ಇವತ್ತಿಂದು ಹಣ್ಣಿನ ಗಿಡಗಳನ್ನ. ಹಾಗೆ ಫ್ರೆಂಡ್ಸ್, ಇನ್ನೂ ಕೆಲವೊಂದಿಷ್ಟು ಸೂಕ್ಷ್ಮತೆಗಳನ್ನು ಇದ್ದರೆ ನನಗೆ ತಿಳಿಸಿ. ಆಮೇಲೆ ಇನ್ನೂ ಒಂದು ಕೆಲವೊಂದಿಷ್ಟು ಗ್ರೋ ಫರ್ಟಿಲೈಸರ್ಸನ್ನೆಲ್ಲ ಕೊಡಬೇಕು, ಅಂದರೆ ಬೇವಿನ ಹಿಂಡಿ, ಈಗ ಈ ಥರದನ್ನು ಸಗಣಿ ಗೊಬ್ಬರ ಈ ಥರದ್ದೆಲ್ಲ ಹಾಕಬೇಕು. ಈಗ ಒಂದು ಹಂತದಲ್ಲಿ ಇದಿಷ್ಟು ಈ ರೀತಿ ಕೊಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ದಿವಸ ಆದಮೇಲೆ ಬೇರೆ ರೀತಿ ಗೊಬ್ಬರಗಳನ್ನು ಕೂಡ ಕೊಡಬೇಕು. ಹಾಗೆ ಸ್ವಲ್ಪ ಹಾಕು, ಸಾಕು ಸಾಕು ಸಾಕು.
ಅದು ನೋಡಿ.
ಮತ್ತು ಈಗ ತಗೊಬಂದಟ್ಟೆ ಮಣ್ಣು ತರಬೇಕು ಮುಟ್ಟಿಯಲ್ಲಿ. ಈಗ ನೋಡಿ, ಇಲ್ಲೊಂದು ಬುಟ್ಟಿಲಿ ಸ್ವಲ್ಪ ಮಣ್ಣು ತಕೊಂಡಂದು ಇದಕ್ಕೆ ಈಗ ಅಡಿಕೆ ಕಸ ಹಾಕಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಮಿಕ್ಸ್ ಮಾಡ್ತೆ.
ಇದೇನ ನೀನು ಹತ್ತ ನಂದು?
ಹ್ಞೂ, ಅದೆಲ್ಲ ಮಿಕ್ಸ್ ಮಾಡಿದೆ.
ಎಂಥದ್ದು ಇದು?
ಅದು ಮೂರನ ಮನೆ ಗೊಬ್ಬರ ಅದು. ಈಗ ಈ ರೀತಿ ಒಂದು ಹಂತಕ್ಕೆ ಹಾಕಾದ್ಮೇಲೆ ಈಗ ಮೂರು ಹಾಕಿರುವಂಥದ್ದು ನಂದು ವರ್ಮಿ ಕಾಂಪೋಸ್ಟು, ಆಮೇಲೆ ಕೊಕೊಫೀಟು ಮತ್ತು ಫರ್ಟಿಲೈಸರ್, ಈ ಮಿಕ್ಸ್ಚರನ್ನು ಹಾಕ್ತೀನಿ.
ಈ ಥರ ಹಾಕಾದ್ಮೇಲೆ ಮತ್ತೆ ಇದ್ರ ಮೇಲೆ ಇದನ್ನು ಹಾಕು. ಎಸ್ ಫ್ರೆಂಡ್ಸ್, ಡನ್. ಒಂದು ಗಿಡ ಆಯಿತು. ಮತ್ತೆ ಬಿಡ್ತೀನಿ ಫ್ರೆಂಡ್ಸ್. ಬ್ರಹ್ಮ ಅವರ ಅನ್ನಪೂರ್ಣ ನರ್ಸರಿ ಅಂತಂದಿರುವಂಥ ಗಿಡ ಎಲ್ಲನೂ ನೆಟ್ಟಿದ್ದಾಯಿತು. ಈಗ ಸಂಜೆ ಆಯಿತು ಆಯಿತಾ. ಆವಾಗ ಜೋರು ಮಳೆ ಬಂದುಬಿಡ್ತು, ಹಾಗೆ ಹೋಗಿಬಿಟ್ಟೆ, ವಿಡಿಯೋ ಕ್ಲಿಪ್ಪಲ್ಲಿ ತಗೊಳ್ಳದೇನೆ. ಈಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ದೂರ ದೂರ ಇಟ್ಟಿದ್ದೀನಿ. ಇಲ್ಲಿ ಒಂದು ಗಿಡ, ಇಲ್ಲಿ ಒಂದು, ಅಲ್ಲಿ ಎರಡು ಇಟ್ಟಿದ್ದೀನಿ. ಐದು ಗಿಡ ಇತ್ತು. ನಾಲ್ಕು ಗಿಡವನ್ನು ಈ ಥರ ಗ್ರೋ ಬ್ಯಾಗ್ಸಲ್ಲಿ ಹಾಕಿದೆ. ಒಂದು ಗಿಡವನ್ನು ನೆಲದಲ್ಲಿ ನೆಡಬೇಕು, ಅದು ಇವತ್ತಿಗೆ ಆಗಲಿಲ್ಲ, ನಾಳೆ ನೆಡ್ತೀನಿ. ಇದನ್ನು ನೆಡೋದ್ರಲ್ಲೇ ಟೈಮ್ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದೊಂದು ಯಾವ ತಳಿ ಅಂತ ಗೊತ್ತಾಗಲಿಲ್ಲ. ಇದು ಸೂಪರ್ ಅರ್ಲಿ, ಅದೆರಡು, ಒಂದು ರೆಡ್ಡು, ಆಮೇಲೆ ಅದು ಪೊಮೊಗ್ರನೇಟು. ಫ್ರೆಂಡ್ಸ್, ನಾನು ನೆಟ್ಟಿರುವಂಥದ್ದು ಕರೆಕ್ಟಾಗಿದೆ ಅಂತ ತಿಳಿಸಿ ಆಯಿತಾ. ಮತ್ತು ನಾನು ಫುಲ್ಲೇ ಹಾಕಿದ್ದೀನಿ ಗೊಬ್ಬರ, ಅದು ಆಮೇಲೆ ಕೆಳಗಡೆ ಹೋಗ್ತದೆ ಸೆಟ್ಟಾಗಿ. ಹಾಗಾಗಿ ಫ್ರೆಂಡ್ಸ್ ಪೊಮೊಗ್ರನೇಟ್ ನೋಡಿ. ಹಾಗೆ ಫ್ರೆಂಡ್ಸ್, ಸಗಣಿ ಗೊಬ್ಬರ ಬಳಸಲೇ ಇಲ್ಲ, ಹಾಕಬೇಕಿತ್ತು. ಈಗ ಅದು ಎಲ್ಲನೂ ಅಕ್ಕಿ ಕೆಳಗಡೆ ಹೋಗ್ತದೆ ನೋಡಿ ಮಣ್ಣೆಲ್ಲನೂ, ಆಗ ಸಗಣಿ ಗೊಬ್ಬರವನ್ನು ಹಾಕಬೇಕು. ಹಾಗೆ ಫ್ರೆಂಡ್ಸ್, ಚೆನ್ನಾಗಾಗಿದೆಯಾ ನೆಟ್ಟಿದ್ದು? ಮತ್ತು ಗಿಡಗಳೆಲ್ಲನೂ ಚೆನ್ನಾಗಿ ಬಂದರೆ ಅಷ್ಟೇ ಸಾಕು. ನಿನ್ನೆ ಹಣ್ಣಾದ ಹಲಸಿನ ಹಣ್ಣು ಇವತ್ತು ಕಟ್ ಮಾಡಿ ಅರ್ಧ ದೋಸೆ ಮಾಡಿ ಇದಿಷ್ಟನ್ನು ತಿನ್ನೋದಕ್ಕೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಸೂಪರಾಗಿದೆ ಹಣ್ಣು ಮಾತ್ರ. ಬಕ್ಕೆ ಹಲಸಿನ ಹಣ್ಣು ಅಂತಂದರೆ ಸಿಕ್ಕಾಪಟ್ಟೆ ಫೇವ್ರೇಟ್ ನನಗಂತೂ. ಈಗ ಸೀಸನ್ ಅಲ್ವಾ, ಸಿಕ್ಕಾಪಟ್ಟೆ ಹಲಸಿನ ಹಣ್ಣು ಸಿಗ್ತದೆ ಜಾಸ್ತಿಯಾಗಿ.
ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಆರು ಗಂಟೆಗೆ ಬಂದು ಹೋಯಿತು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಮುಗಿಸುವಂಥ ಸಮಯ ಆಗಿದೆ ಫ್ರೆಂಡ್ಸ್. ನಿಮಗೆ ಇವತ್ತಿನ ಬ್ಲಾಗ್ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.